ಜೀವನದಲ್ಲಿ ಪ್ರತಿಯೊಬ್ಬರೂ ಕ್ರೀಡಾ ಮನೋಭಾವವನ್ನು ಬೆಳೆಸ್ಕೊಳ್ಬೇಕು. ಕ್ರೀಡೆಗೆ ಹೆಚ್ಚಿನ ಮಾನ್ಯತೆಯನ್ನು ನೀಡುವ ಮೂಲಕ ಈ ದೇಶವನ್ನು ಸದೃಢವಾಗಿ ಕಟ್ಟುವಂತಹ ಕೆಲಸ ಮಾಡಬೇಕು ಎಂದು ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಹೇಳಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಶಿವಮೊಗ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಮೇಜರ್ ಧ್ಯಾನ್ಚಂದ್ ರವರ ಜನ್ಮದಿನಾಚರಣೆಯ ಪ್ರಯುಕ್ತ ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ರಾಷ್ಟ್ರೀಯ ಕ್ರೀಡಾ ದಿನಾಚರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಧ್ಯಾನ್ಚಂದ್ ರವರು ಕ್ರೀಡೆಗೆ ದೊಡ್ಡ ಶಕ್ತಿ ತುಂಬಿದ್ರು. ಇಂದಿನ ಯುವ ಕ್ರೀಡಾಪಟುಗಳಿಗೆ ಪ್ರೇರಣೆಯಾಗಿದ್ದಾರೆ. ಹಾಕಿ ಎಂದರೆ ಸಾಕು, ತಕ್ಷಣ ಧ್ಯಾನ್ಚಂದ್ ನೆನಪಾಗ್ತಾರೆ. ಧ್ಯಾನ್ಚಂದ್ ಅವರಿಗೆ ಬೇರೆ ಬೇರೆ ದೇಶದಲ್ಲಿ ಅನೇಕ ಅವಕಾಶಗಳಿದ್ರೂ ಕೂಡ ನಾನು ಭಾರತ ದೇಶಕ್ಕಾಗಿ ಆಡ್ತೇನೆ, ತಂಡಕ್ಕಾಗಿ ಅಲ್ಲ ಎಂಬ ಧ್ಯೇಯದೊಂದಿಗೆ ತಮ್ಮ ಇಡೀ ಕ್ರೀಡಾ ಜೀವನವನ್ನು ಕಳೆದರು ಎಂದು ಸ್ಮರಿಸಿದ್ದಾರೆ.
ಕ್ರೀಡೆಗೆ ದೊಡ್ಡ ಶಕ್ತಿ ಕೊಟ್ಟಂಥವ್ರು ನಮ್ಮ ಧ್ಯಾನ್ ಚಂದ್ ಅವರು. ಹಾಕಿನಲ್ಲಿ ಅವರು ಮಾಂತ್ರಿಕ. ಎಲ್ಲಿ ಯಾರಾದರೂ ಒಬ್ರು ಸಾಧನೆ ಮಾಡಿದ್ರೆ ಫುಟ್ಬಾಲಿಗೆ ಹೋದ ತಕ್ಷಣ ನಮಗೆ ಮ್ಯಾರಡೋನ ನೆನಪಾಗ್ಬಿಡ್ತಾರೆ, ಹಾಕಿ ಅಂದ ತಕ್ಷಣ ಇವ್ರು ನೆನಪಾಗ್ತಾರೆ ಧ್ಯಾನ್ ಚಂದ್. ಹೀಗೆ ಒಂದೊಂದು ಕ್ಷೇತ್ರದಲ್ಲಿ ಅವ್ರು ಸಾಧನೆಗಳು ಮಾಡಿರುವಂಥ ವ್ಯಕ್ತಿಗಳು ನಮ್ಗೆ ನೆನಪಾಗ್ತಾ ಹೋಗ್ತಾರೆ. ನಮಗೆ ನಾವು ಆ ರೀತಿಯ ದಾರಿ ಒಳಗಡೆ ಸಾಗಬೇಕು ಅಂತ ಆದ್ರೆ ನಾವು ಒಂದಷ್ಟು ಶ್ರಮವನ್ನು ಪಡಬೇಕು. ಆ ಕಾರಣಕ್ಕೋಸ್ಕರ ದಿನಾಚರಣೆಗಳನ್ನು ಮಾಡುವಂಥದ್ದು ಒಂದು ತಾಕತ್ತಿರುವಂಥದ್ದು ನಮ್ಮ ಮನಸ್ಸಿನ ಇಚ್ಛಾಶಕ್ತಿಗೆ ಮಾತ್ರ ಇರುವಂಥದ್ದು. ಧ್ಯಾನ್ ಚಂದ್ ಒಬ್ಬರೇ ಇಷ್ಟೊಂದು ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತ ಅಂತ ಹೇಳಿದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಒಟ್ಟು ತಂಡದಲ್ಲಿ ಆ ತಂಡದ ತಾಕತ್ತನ್ನ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ ಆ ತಂಡಕ್ಕೆ ಶಕ್ತಿ ಎಷ್ಟಿದೆ ಅಂತ ನಮ್ಗೆ ಅರ್ಥ ಆಗುತ್ತೆ.